Hello friends, welcome to Sunil Creations Kavital. Karnataka TET ಸಿಲೆಬಸ್ನ ಈಗ ನಾ ಆಗಲೇ ಬಿಟ್ಟಿನಿ ನಾನು. ಅದಕ್ಕೋಸ್ಕರ ಈಗ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕರ್ನಾಟಕ ಟಿ ಇ ಟಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳುವ ವಿಧಾನ. ಈಗ ನಾವು ಗೂಗಲ್ಗೆ ಹೋಗಿ, ಮೊಬೈಲಲ್ಲಿ ಯಾವ ಥರ ಅಂತಂದರೆ, ಫಸ್ಟಿಗೆ ನಾವು ಗೂಗಲ್ಗೆ ಹೋಗ್ಬೇಕು. ಗೂಗಲ್ಗೆ ಹೋಗಿ ಇಲ್ಲಿ ಕರ್ನಾಟಕ ಪ್ರೀವಿಯಸ್ ಕರ್ನಾಟಕ ಟೆಟ್ ಕರ ಟೆಟ್ ಪ್ರೀವಿಯಸ್ ಕ್ವಶ್ ಈ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅಂತ ಹೊಡಿಬೇಕು. ಹೊಡೆದ್ರಾಗ ಇಲ್ಲಿ corrected previous question papers ಅಂತ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮಾಡಲ್ ಕ್ವಶನ್ ಪೇಪರ್ಸು ಮತ್ತು ಕೆಳಗಡೆ ಹಳೆ ವರ್ಷದ ಪ್ರಶ್ನೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು. ಇಪ್ಪತ್ತ್ಮೂರು ಓಪನ್ ಆಗಲ್ಲ ಈ ವೆಬ್ಸೈಟಲ್ಲಿ. ಇಪ್ಪತ್ತ್ಮೂರನ್ನೇ ನೀವು ನಿಮ್ಮ ಹತ್ರ ಇದ್ದರೆ ನೋಡ್ಬೋದು. ಈಗ ನೋಡಿರಿ, ನಾನು ಎರಡು ಸಾವಿರದ ಹದಿನಾಲ್ಕರದ್ದು ಒಂದು ಡೌನ್ಲೋಡ್ ಮಾಡ್ಕೊಂಡು ನೋಡಿರಿ, ಪೇಪರ್ ಒನ್ ಪೇಪರ್ ಒನ್ ಇದು ಇಲ್ಲಿ ಡೌನ್ಲೋಡ್ ಆಗಿತ್ತು. ನಿಮಗೆ ಡೌನ್ಲೋಡ್ ಆಗಿದ್ದನ್ನು ಇಲ್ಲಿ ನೋಡ್ಬೋದು ನೀವು. ಎರಡು ಸಾವಿರದ ಹದಿನಾಲ್ಕರ P U C TET question paper ಇದು, ಪೇಪರ್ ಒನ್ ಇದು. ನೆಕ್ಸ್ಟ್ ಇದೇ ಅದೇ ರೀತಿ ಪೇಪರ್ ಟೂ ನೋಡಿರಿ. ಪೇಪರ್ ಟೂನ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ, ಕರ್ನಾಟಕ ಟೆಟ್ ಎರಡು ಸಾವಿರದ ಇಪ್ಪತ್ತರದ್ದು, ಇಪ್ಪತ್ತೆರಡು ನೋಡಿ ನೋಡಿರಿ. ಪೇಪರ್ ಟೂ ಕ್ವಶನ್ ಪೇಪರ್ಸು ಆವಾಗಲೇ ಡೌನ್ಲೋಡ್ ಮಾಡ್ಕೊಂಡು ನಾನು, ಅದಕ್ಕೆ ಆ ಥರ ಕೇಳಕತ್ತದ. ಇದು ಎರಡು ಸಾವಿರದ ಇಪ್ಪತ್ತೆರಡರದ್ದು ಪೇಪರ್ ಟೂ ಕ್ವಶನ್ ಪೇಪರ್. ಈ ರೀತಿಯಾಗಿ ನಾವು ಕರ್ನಾಟಕ ಟೆಟ್ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಮೊಬೈಲಲ್ಲಿ ಈಸಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಕೊನೆಯವರೆಗೂ ಇದೇ ರೀತಿ ನನ್ನ ವಿಡಿಯೋಗೆ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.